ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ದೇವಜನರೇ, ನಾವು ಬಹಳ ಸುದೀರ್ಘವಾಗಿ ಈ ಅಂತ್ಯಕಾಲದ ವಿಷಯವಾಗಿ ನಾವು ಕಲಿತಾ ಇದ್ದೇವೆ. ಸತ್ಯವೇದ ಆಧಾರಿತವಾಗಿ ಈ ಲೋಕದ ಆಗುವಂಥ ಘಟನೆಗಳು ಆ ಯೇಸುಕ್ರಿಸ್ತನ ಮರಣಕ್ಕೆ ಹೇಗೆ ಸೂಚಿತ ಸೂಚನೆಯಾಗಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಬಹಳಷ್ಟು ವಿಷಯಗಳನ್ನು ನಾವು ಕಳೆದ ಸಂಚಿಕೆಗಳಿಂದ ನೋಡ್ ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಈ ವಿಷಯದಿಂದ ನಮಗೆ ಒಂದು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಏನಂತ ಹೇಳಿದರೆ, ಯೇಸುಕ್ರಿಸ್ತನ ಬರೋಣ ಇನ್ನೇನು ಬಾಗಿಲ ಬಳಿಯಲ್ಲಿದೆ ಎಂಬುದಾಗಿ. ಆದ್ದರಿಂದ ನಾವು ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ವಿಷಯ. ಅದನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ಕಳೆದ ಸಂಚಿಕೆಗಳಿಂದ ನಾವು ಲೋಟನ ಕುರಿತಾಗಿ, ಲೋಟನ ಕಾಲಘಟ್ಟದಲ್ಲಿ ಆದಂಥ ಘಟನೆಗಳು ಹೇಗೆ ಈ ಕಾಲಕ್ಕೆ ಸೂಚನೆಯಾಗಿದೆ, ಅದು ಈ ಕಾಲಘಟ್ಟದಲ್ಲಿ ಅಂಥ ಸೂಚನೆಗಳು ಏನಿದೆ ಎಂಬುದಾಗಿ ಕೂಡ ನಾವು ಕಲಿತಾ ಇದ್ದೇವೆ. ಇವತ್ತು ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸಲು.
Praise the Lord.
ನಾವು ಅಂತ್ಯಕಾಲದ ವಿಷಯ ಕಲಿಯುವಾಗ ಯೇಸು ಕ್ರಿಸ್ತನ ಪ್ರವಾದನೆಯಲ್ಲಿ ಲೋಟನ ಒಂದು ದಿನಮಾನಗಳು ಈ ಅಂತ್ಯಕಾಲದ ಸೂಚನೆಯಾಗಿದೆ, ಅಂತ್ಯಕಾಲದಲ್ಲಿ ಅದೇ ಘಟನೆಗಳಿದೆ ಎಂಬುದಾಗಿ ನಮಗೆ ಹೇಳಿದಂಥ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಇವತ್ತು ಏನು ವಿಷಯದೊಂದಿಗೆ ಕಲಿಬೋದು ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರವುಂಟಾಗಲಿ. ನಾವು ಅದೇ ಲೋಟನ ವಿಷಯವನ್ನು ಮುಂದುವರಿಸಿ ಕಲಿಯುವಂಥದ್ದೇ ಉತ್ತಮ. ಯಾಕಂತ ಹೇಳಿದರೆ ಇನ್ನೂ ಅನೇಕ ಸಂಗತಿಗಳು ಲೋಟನ ಕಾಲದ ಬಗ್ಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಆಗಲೇ ನಾವು ಸಲಿಂಗ ಕಾಮ ಮುಂತಾದ ಕಾರ್ಯಗಳು ಅಥವಾ ಸೋದೋಮೀಸ್ ಅಥವಾ ಸೋದೋಮೈಟ್ಸ್ ಅಂತ ಹೇಳುವಂಥದ್ದೇ ಒಂದು ಸಲಿಂಗ ಕಾಮದ ಒಂದು ಇನ್ನೊಂದು ಹೆಸರು ಅಥವಾ ಇಂಥ ದುಷ್ಟತನದ ಮತ್ತೊಂದು ಹೆಸರು ಎಂಬುದಾಗಿ ಈ ಕಾಲದಲ್ಲಿ ನಾವು ನೋಡ್ತೇವೆ ಇಂಗ್ಲೀಷ್ ಭಾಷೆಯಲ್ಲಿ. ಹಾಗಿರುವಾಗ ಇನ್ನೂ ಅನೇಕ ಸಂಗತಿಗಳು ಆ ಕಾಲದಲ್ಲಿ ಇದ್ದವು ಎಂಬುದನ್ನು ಈ ಕಾಲಕ್ಕೆ ಹೋಲಿಕೆಯಾಗುವಂಥ ಅಥವಾ ಈ ಕಾಲದೊಂದಿಗೆ ಹೋಲಿಸಿ ಕಲಿಯಬಹುದಾದಂಥ ಅನೇಕ ಸಂಗತಿಗಳು ಆಗ ನಡೆದಿತ್ತು. ಮತ್ತು ಹಳೆಯ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಅದರ ಕುರಿತಾಗಿರುವಂಥ ಅನೇಕ ಸಂಗತಿಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದನ್ನು ಕೂಡ ನಾವು ಆ ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಹೋಗುವಂಥದ್ದು ಒಳ್ಳೆಯದು. ಲೂಕನ ಸುವಾರ್ತೆ ಹದಿನೇಳನೇ ಅಧ್ಯಾಯ ಅದರ ಇಪ್ಪತ್ತೆಂಟನೇ ವಾಕ್ಯವನ್ನು ನಾವು ಹಿಂದೆ ಕೂಡ ಓದಿದ್ದೇವೆ, ಈಗ ಮತ್ತೊಮ್ಮೆ ನಾವು ಓದಿಕೊಳ್ಳೋಣ.
ಮತ್ತು ಲೋಟನ ದಿವಸಗಳಲ್ಲಿ ನಡೆದ ಪ್ರಕಾರ ನಡೆಯುವುದು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು.
ಇಪ್ಪತ್ತೊಂಬತ್ತನೇ ವಾಕ್ಯವನ್ನು ಕೂಡ.
ಆದರೆ ಲೋಟನು ಸೊದೋಮ್ ಊರನ್ನು ಬಿಟ್ಟು ಹೋದ ದಿವಸಗಳಲ್ಲಿ ಆಕಾಶದ ಬೆಂಕಿ ಗಂಧಕಗಳು ಸುರಿದು ಅವರೆಲ್ಲರನ್ನೂ ನಾಶ ಮಾಡಿದವು.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ಲೋಟ ಸೋದೋಮ್ ಊರನ್ನು ಬಿಟ್ಟು ಹೋಗುವುದಕ್ಕಿಂತ ಮುಂಚೆ, ಇನ್ನೂ ಲೋಟ ಈ ಸೋದೋಮ್ ಊರಲ್ಲಿ ಇದ್ದಾನೆ, ಲೋಟನ ಕುಟುಂಬ ಸೋದೋಮ್ ಊರಲ್ಲಿದೆ. ಆಗ ಅವರು ಏನೇನು ಮಾಡ್ತಾಯಿದ್ರು ಎಂಬಂಥ ಅನೇಕ ಸಂಗತಿಗಳನ್ನು ಇಲ್ಲಿ ಕೊಡಲಾಗಿದೆ. ನಾವೀಗಾಗಲೇ ಆ ಹಳೆಯ ಒಡಂಬಡಿಕೆಯಲ್ಲಿ ಲೋಟನ ಕಾಲದಲ್ಲಿ ಹೇಗಿತ್ತು, ಲೋಟನ ದಿವಸಗಳಲ್ಲಿ ನಡೆದ ಪ್ರಕಾರ ನಡೆಯುವುದು ಅಂತ ಹೇಳುವಾಗ ಏನೇನು ನಡೆದಿತ್ತು ಎಂಬುದನ್ನು ಕೆಲವೊಂದು ಭಾಗಗಳನ್ನು ನೋಡಿದ್ದೇವೆ. ಇನ್ನೂ ಕೂಡ ಅನೇಕ ಭಾಗಗಳನ್ನು ಮುಂದೆ ನೋಡೋಣ. ಆದರೆ ಇವತ್ತು ಇಲ್ಲಿ ನೋಡುವಾಗ ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು. ಈಗ ಅವರ ಕಾಲದಲ್ಲಿ ಕೂಡ ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು. ಅಂದರೆ ತಿನ್ನುವುದಕ್ಕೆ, ಕುಡಿಯುವುದಕ್ಕೆ. ಈಗ ಕೇವಲ ಊಟ ಮಾಡುವಂಥದ್ದು ಅಥವಾ ಏನೋ ನೀರು ಕುಡಿಯುವಂಥ ವಿಷಯ ಮಾತ್ರವಲ್ಲದೆ, ಇದು ಅದಕ್ಕಿಂತಲೂ ವಿಶೇಷವಾಗಿ ತಿನ್ನುವುದಕ್ಕೆ, ಕುಡಿಯುವುದಕ್ಕೆ ಮಾತ್ರ ಒತ್ತು ಕೊಡುವಂಥ ಒಂದು ಜನರನ್ನು ನಾವು ನೋಡ್ತಾ ಇದ್ದೇವೆ. ಈಗ ಊಟ ಮಾಡುವುದು ತಪ್ಪೋ ಅಥವಾ ನೀರು ಕುಡಿಯುವುದು ತಪ್ಪೋ ಎಂಬುದಾಗಿ ಕೇಳುವಾಗ ಅದು ದೇವರ ಒಂದು ಆಶೀರ್ವಾದ, ಅದು ತಪ್ಪಲ್ಲ ಎಂಬ ವಿಷಯವನ್ನು ದೇವರ ವಾಕ್ಯದಲ್ಲಿ ನಮಗೆ ನೋಡ್ಬೋದು. ಓದಿಕೊಳ್ಳೋಣ. ನಮಗೆ ಪ್ರಸಂಗಿಗಳ ಗ್ರಂಥ ಅದರ ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ ಓದಿಕೊಳ್ಳೋಣ.
ಇದಲ್ಲದೆ ಪ್ರತಿಯೊಬ್ಬನು ಅನ್ನಪಾನಗಳನ್ನು ತೆಗೆದುಕೊಂಡು ತನ್ನ ನಾ ನಾನಾ ಪ್ರಯಾಸಗಳಲ್ಲಿಯೂ ಸುಖವನ್ನು ಅನುಭವಿಸುವುದು ದೇವರ ಅನುಗ್ರಹವೇ ಎಂದು ನನಗೆ ಗೊತ್ತಿದೆ.
ಈಗ ನೋಡಿ, ಅನ್ನಪಾನಗಳನ್ನು ತೆಗೆದುಕೊಂಡು ನಾನಾ ಕಷ್ಟಗಳ ಮಧ್ಯದಲ್ಲಿಯೂ ಸುಖ ಅನುಭವಿಸುವುದು ದೇವರ ಅನುಗ್ರಹ. ಈಗ ಊಟ ಮಾಡಲಿಕ್ಕೆ ನೋಡಿ, ಅನೇಕರಿಗೆ ಊಟ ಮಾಡಲಿಕ್ಕೆ ಇರ್ತದೆ, ಊಟ ಮಾಡಲಿಕ್ಕೆ ಆಗಲ್ಲ, ಅವರಿಗೆ ಬೇರೆ ಬೇರೆ ರೋಗದ ಸಮಸ್ಯೆಗಳಿರ್ತವೆ.
ಸಮಸ್ಯೆ.
ಇನ್ನು ಅನೇಕರಿಗೆ ಒಳ್ಳೆಯ ಆರೋಗ್ಯ ಇರ್ತದೆ, ಆದರೆ ಊಟ ಮಾಡಲಿಕ್ಕೆ ಇರಲ್ಲ. ಆದರೆ ಆರೋಗ್ಯವೂ ಸರಿಯಾಗಿ ಉಂಟು, ಊಟ ಮಾಡಲಿಕ್ಕೆ ದೇವರು ಒಳ್ಳೆಯ ಊಟವನ್ನು ಕೊಟ್ಟಿದ್ದಾನೆ, ಆ ಊಟವನ್ನು ಮಾಡಿ ಅಥವಾ ಅನ್ನಪಾನಗಳನ್ನು ತೆಗೆದುಕೊಂಡು ಸಂತೋಷವಾಗಿರುವಂಥದ್ದು ದೇವರ ಒಂದು ಆಶೀರ್ವಾದವೇ. ಅದು ತಪ್ಪಲ್ಲ, ಶಾಪವಲ್ಲ, ಅಥವಾ ಅದು ಕೆಟ್ಟದಲ್ಲ, ಕೆಡುಕಲ್ಲ, ಒಳ್ಳೆಯದೇ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಆದರೆ ಎಲ್ಲಿ ಕೆಡುಕು ಆಗ್ತದೆ, ನಮಗೆ ಮುಂದೆ ಕೂಡ ವಾಕ್ಯಗಳನ್ನು ಓದುವಾಗ ನಮಗೆ ಒಂದೊಂದೇ ವಿಷಯಗಳನ್ನು ತೆಗೆದು ತಿಳಿದುಕೊಳ್ಳಿಕ್ಕೆ ಆಗ್ತದೆ. ಈಗ ನೆಹಮೀಯನ ಗ್ರಂಥಕ್ಕೆ ಬರುವಾಗ ಎಂಟನೇ ಅಧ್ಯಾಯ ಹನ್ನೆರಡನೇ ವಾಕ್ಯವನ್ನು ಓದಿಕೊಳ್ಳೋಣ. ನೆಹಮೀಯನ ಗ್ರಂಥ ಎಂಟರ ಹನ್ನೆರಡು.
ತಮಗೆ ತಿಳಿಯಪಡಿಸಿದ ಮಾತುಗಳನ್ನು ಜನರೆಲ್ ಜನರೆಲ್ಲರೂ ಗಮನಿಸಿ ಹೋಗಿ ಅನ್ನಪಾನಗಳನ್ನು ತೆಗೆದುಕೊಂಡು ಏನೂ ಇಲ್ಲದವರಿಗೆ ಭಾಗಗಳನ್ನು ಕಳುಹಿಸಿ ಬಹಳವಾಗಿ ಸಂತೋಷಪಟ್ಟರು.
ಈಗ ಅಲ್ಲಿ ನೋಡ್ತೇವೆ, ಅಲ್ಲಿ ಈ ನೆಹಮೀಯನ ಕಾಲದಲ್ಲಿ ಆ ಜನ ಏನು ಮಾಡ್ತಾ ಇದ್ದಾರೆ, ಆ ಸಂತೋಷದ ಒಂದು ಗಳಿಗೆಯಲ್ಲಿ ಅವರು ಸ್ವಂತ ಒಳ್ಳೆಯ ಅನ್ನಪಾನಗಳನ್ನು ಅಥವಾ ಒಳ್ಳೆಯ ಊಟವನ್ನು ಮಾಡಿ ಇಲ್ಲದವರಿಗೆ ಭಾಗ ಕಳಿಸ್ತಾ ಇದ್ದಾರೆ. ಇದು ಕೂಡ ಒಳ್ಳೆಯ ಸಂಗತಿ. ಈಗ ನಾವು ಹೊಟ್ಟೆ ತುಂಬ ಊಟ ಮಾಡಿ ಇರುವಂಥ ಸಮಯದಲ್ಲಿ ಇಲ್ಲದವರಿಗೆ ನಾವು ಕೊಡುವಂಥವ್ರು ಕೂಡ ಆಗಿರಬೇಕು. ನಾನು ಮೂರೊತ್ತಿಗೆ ಮೂರೊತ್ತು ಊಟ ಮಾಡ್ತಕ್ಕಂಥ ನಾನು ನಾಲ್ಕು ಹೊತ್ತು ಐದು ಹೊತ್ತು ಮಾಡ್ತಾ ಇದ್ದೇನೆ. ಕೆಲವೊಮ್ಮೆ ಕೆಲವೊಮ್ಮೆ ಮೂರೊತ್ತು ಚೆನ್ನಾಗಿ ಊಟ ಮಾಡ್ತಾ ಇದ್ದೇನೆ, ಉಳಿಸ್ತಾ ಇದ್ದೇನೆ, ಉಳಿದಿದ್ದನ್ನು ಬಿಸಾಡ್ತಾ ಇದ್ದೇನೆ. ಅಥವಾ ಸಮೃದ್ಧಿಯಾದಂಥ ಒಂದು ಭೋಜನದ ಆಶೀರ್ವಾದ ನನಗಿರ್ತದೆ, ಮೃಷ್ಟಾನ್ನ ಭೋಜನ ನನಗಿರ್ತದೆ. ಅಂಥ ಸಂದರ್ಭದಲ್ಲಿ ಇಲ್ಲದವರನ್ನು ಕೂಡ ನೆನೆಸಿಕೊಳ್ಳುವಂಥದ್ದು ದೇವರ ವಾಕ್ಯದ ಒಂದು ಮುಖ್ಯವಾದಂಥ ಒಂದು ಬೋಧನೆ. ಈಗ ನಾನೇ ತಿಂದುಕೊಂಡು ನಾನೇ ತಿಂದು ಅದರಲ್ಲಿ ಸಂತೋಷ ಪಡುವಂಥದ್ದಲ್ಲ. ಈಗ ಕೆಲವೊಂದು ಕಡೆ ನೋಡ್ತೇವೆ, ಎಲ್ಲರಿಗೆ ಸಾರ್ವಜನಿಕರಿಗೆ ಊಟ ಹಾಕುವಂಥದ್ದು, ಇದು ಅದಕ್ಕಿಂತ ವ್ಯತ್ಯಾಸವಾದಂಥ ವಿಷಯ. ಸಾರ್ವಜನಿಕರಿಗೆ ಊಟ ಕೊಡುವಂಥದ್ದು ಅಂತ ಹೇಳುವಾಗ ಸಾರ್ವಜನಿಕರಿಗೆ ಊಟದ ಕೊರತೆ ಇರುವುದಿಲ್ಲ, ಎಲ್ಲರಿಗೆ ಊಟ ಇರ್ತದೆ. ಆದರೆ ನಾವೊಂದು ಸಡಗರ ಅಥವಾ ಸಂತೋಷ ಅಥವಾ ಏನೋ ಹರಕೆ ಅಥವಾ ಇನ್ಯಾವುದೋ ವಿಷಯಗಳಿಗಾಗಿ ಊಟ ಹಾಕುವಂಥದ್ದು, ಇದ್ದವ್ರನ್ನು ಕೂಡ ಇದ್ದವರಿಗೆ ಕರೆದು ಕೊಡುವಂಥದ್ದು. ಆದರೆ ಇಲ್ಲಿನ ವಿಷಯ ಇಲ್ಲದವರಿಗೆ ಕೊಡುವಂಥದ್ದು. ಒಂದು ಊಟ ಅದು ದೇವರ ಆಶೀರ್ವಾದ. ಎರಡು, ನಾವು ಊಟ ಮಾಡಿ ತೃಪ್ತರಾಗಿರುವಾಗ ಇಲ್ಲದವರಿಗೆ ಕೊಡುವಂಥದ್ದು ಕೂಡ ಅದು ದೇವರ ಚಿತ್ತ. ಆದರೆ ಸೋದೋಮ್ ಊರಲ್ಲಿ ಏನಾಗಿತ್ತು ಎಂಬುದನ್ನು ನಾವು ಮುಂದೆ ನೋಡಿಕೊಳ್ಳುವಾಗ, ಮುಂದೆ ಇನ್ನು ಕೆಲವೊಂದು ವಾಕ್ಯಗಳನ್ನು ಓದಿಕೊಳ್ಳುವಾಗ ನಮಗೆ ಅರ್ಥ ಆಗ್ತದೆ. ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತ್ಮೂರನೇ ಅಧ್ಯಾಯ ಏಳನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅವನು ತನ್ನ ಒಳಗಿನ ಯೋಚನೆಯಂತೆ ಇದ್ದಾನೆ, ಉಣ್ಣು ಕುಡಿ ಎಂದು ಹೇಳಿದರೂ ನಿನ್ನಲ್ಲಿ ಅವನಿಗೆ ಪ್ರೀತಿ ಇಲ್ಲ.
ಈಗ ನೋಡಿ, ಆದರೆ ಸೋದೋಮ್ ಊರಿನವರಿಗೆ ಹೇಗಿತ್ತು ಅಂತ ಹೇಳಿದರೆ, ಅವರಿಗೆ ಬೇಕಾದಷ್ಟು ತಿನ್ನಲಿಕ್ಕೆ ಕುಡಿಲಿಕ್ಕೆ ಇತ್ತು. ಅವರ ಜನರಿಗೆಲ್ಲ ಅವರು ಬೇಕಾದಷ್ಟು ಕೊಡ್ತಿದ್ದಿರ್ಬೋದು, ಕೊಡದೇ ಇದ್ದರು ಕೊಡದೆ ಕೂಡ ಇರ್ಬೋದು. ಆದರೆ ಬೇರೆಯವರಿಗೆ ಕೊಡ್ತಿರಲಿಲ್ಲ. ಯಾಕಂತೇಳಿದರೆ ನಾವು ನೋಡ್ತೇವೆ, ಈ ದೇವದೂತರು ಮನುಷ್ಯರಾಗಿ ಆ ಪಟ್ಟಣಕ್ಕೆ ಬಂದಾಗ ಅಲ್ಲಿ ಕುಳಿತುಕೊಂಡಿದ್ದಂಥ ಲೋಟ ಒಬ್ಬನೇ ಅವ್ರನ್ನ ಬಲವಂತವಾಗಿ ಒತ್ತಾಯ ಮಾಡಿ ಕರ್ಕೊಂಡು ಬಂದು ಅವರಿಗೆ ಆ ಒಂದು ಉಳಿದುಕೊಳ್ಳುವಂಥ ಊಟ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾನೆ. ಆದರೆ ಉಳಿದವರು ಯಾರೂ ಕೂಡ ಅವರನ್ನು ಕರೆದಿರಲಿಲ್ಲ. ಮತ್ತು ಅವರ ವಿಚಾರ ಹೀಗಿದ್ದಿರಬೇಕು, ಇವರು ರಾತ್ರಿಯಲ್ಲಿ ಏನು ಮಾ ಇವರಿಗೆ ನಾವು ಮನೆಗೆ ತಗೊಳ್ಳೋದು ಬೇಡ, ಇವರಿಗೆ ಊಟ ಕೊಡುವುದು ಬೇಡ, ಇವರಿಗೆ ಬೀದಿಯಲ್ಲಿ ಮಲಗುವಾಗ ಇವರ ಮೇಲೆ ನಾವು ಅತ್ಯಾಚಾರ ಮಾಡುವ ಅಥವಾ ಸಲಿಂಗ ಕಾಮದ ಆ ಒಂದು ದುಷ್ಕೃತ್ಯಗಳನ್ನು ಇವರ ಮೇಲೆ ನಾವು ಪ್ರಯೋಗಿಸೋಣ ಎಂಬುದಾಗಿ ವಿಚಾರ ಮಾಡಿದ್ದಿರಬೇಕು. ಆದರೆ ಅಲ್ಲಿ ಲೋಟ ಅವನು ಅವನ ಕುಟುಂಬದವರೆಲ್ಲ ಅತಿಥಿ ಸತ್ಕಾರ ಮಾಡಿ ಒಂದು ರೂಢಿ ಇದ್ದಂಥವ್ರು, ಅವನು ಒತ್ತಾಯ ಮಾಡಿ ಕರ್ಕೊಂಡು ಬರ್ತಾ ಇದ್ದಾನೆ. ಈಗ ಈ ಸೋದೋಮಿನವರಿಗೆ ಇರುವಂಥ ಬುದ್ಧಿಯಲ್ಲಿ ಹೇಗಿರ್ತದೆ, ಅವರು ಉಣ್ತಾ ಕುಡಿತಾ ಇದ್ದರು, ಆದರೆ ಇತರರಿಗೆ ಒಂದು ವೇಳೆ ಕೊಟ್ಟರೂ ಕೂಡ ಅವನ ಒಳಗಡೆ ದುರ್ಬುದ್ಧಿಯೇ ತುಂಬಿತ್ತು. ಅವನು ಒಳಗಿನ ಯೋಚನೆಯಂತೆ ಇದ್ದಾನೆ. ಅಂದರೆ ಅವನು ಒಳಗೆ ಹೇಗೆ ಕೆಟ್ಟವನಾಗಿದ್ದಾನೆ, ಅವನು ಹೊರಗೆ ಕೂಡ ಹಾಗೆ ಕೆಟ್ಟವನೇ ಆಗಿದ್ದಾನೆ. ಇದನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿ ಸಂದೇಶ ಕೊಡುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಇಲ್ಲಿನ ಪಾಯಿಂಟಿಗೆ ಬರುವಾಗ ಅವನು ಒಂದು ವೇಳೆ ಊಟ ಕೊಟ್ಟರೂ ಕೂಡ ಅವನು ಕೆಟ್ಟವನಾಗಿಯೇ ಇದ್ದಾನೆ. ಊಟ ಕೊಡದಿದ್ದರೂ ಅವನು ಕೆಟ್ಟವನಾಗಿ ಇದ್ದಾನೆ. ಉಣ್ಣು ಕುಡಿ ಅಂತ ಹೇಳಿದರೂ ಕೂಡ ಅವನು ಒಳಗೆ ಹೇ ಎಷ್ಟು ಕೆಟ್ಟವನಾಗಿದ್ದಾನೆ, ಅವನ ವರ್ತನೆ ಕೂಡ ಕೆಟ್ಟದ್ದೇ ಆಗಿರ್ತದೆ. ಈ ಸೋದೋಮ್ಯರಿಗೆ ಬೇಕಾದಷ್ಟು ಸಮೃದ್ಧಿ ಇತ್ತು, ತಿನ್ನಲಿಕ್ಕೆ ಕುಡಿಲಿಕ್ಕೆ ಬೇಕಾದಷ್ಟಿತ್ತು. ಆದರೆ ಅವರು ಅವರ ಆ ಮೂಲತಃ ಅಥವಾ ಏನಂತ ಹೇಳ್ಬೋದು, ಅವರ ಒಳಗಡೆ ಕೆಟ್ಟತನವೇ ತುಂಬಿತ್ತು.
ಆ ಕೆಟ್ಟತನವನ್ನೇ ಅವರು ಏನು ಮಾಡ್ತಾ ಇದ್ದಾರೆ, ಈಗ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೂ ಕೂಡ ಸತ್ಯವೇದದಲ್ಲಿ ಕೆಲವೊಂದು ವಾಕ್ಯಗಳನ್ನು ಓದುವಾಗ ನಮಗೆ ಅದನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಬನ್ನಿ ನಮಗೆ ಓದಿಕೊಳ್ಳುವಂಥವರಾಗಿರೋಣ. ವಿಮೋಚನಾ ಕಾಂಡ ಪುಸ್ತಕ ಅದರ ಮೂವತ್ತೆರಡನೇ ಅಧ್ಯಾಯ ಆರನೇ ವಾಕ್ಯ, ಅದನ್ನು ನಮಗೆ ರಿಪೀಟಾಗಿ ಒಂದು ಕೊರಿಂಥ್ಯ ಹತ್ತರ ಏಳನೇ ವಾಕ್ಯದಲ್ಲಿ ಕೂಡ ಓದಲಿಕ್ಕೆ ಸಾಧ್ಯವಾಗ್ತದೆ. ಮೊದಲು ಮೂವತ್ತೆರಡು ವಿಮೋಚನಾ ಕಾಂಡ ಆರನೇ ವಾಕ್ಯ.
ಆದುದರಿಂದ ಮರುದಿನದಲ್ಲಿ ಜನರು ಬೆಳಗ್ಗೆ ಎದ್ದು ಸರ್ವಾಂಗ ಹೋಮಗಳನ್ನು ಸಮಾಧಾನ ಯಜ್ಞಗಳನ್ನು ಸಮರ್ಪಿಸಿದರು. ಜನರು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಕೂತುಕೊಂಡರು. ಆಮೇಲೆ ಎದ್ದು ಕುಣಿದಾಡಿದರು.
ಈಗ ಅದನ್ನೇ ಒಂದು ಕೊರಿಂಥ್ಯ ಹತ್ತನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಓದಿಕೊಳ್ಳೋಣ.
ಅವರಲ್ಲಿ ಕೆಲವರು ವಿಗ್ರಹಾರಾಧಕರಾಗಿದ್ದರು. ಜನರು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಕೂತುಕೊಂಡರು, ಕುಣಿದಾಡುವುದಕ್ಕೆ ಎದ್ದರು ಎಂದು ಬರೆದದೆಯಲ್ಲ.
ಈಗ ಅಲ್ಲಿ ನೋಡ್ತೇವೆ, ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಕೂತ್ಕೊಂಡ್ರು, ಕುಣಿದಾಡುವುದಕ್ಕೆ ಎದ್ದರು. ಇದು ಮೋಶೆ ನಲವತ್ತು ದಿನ ದೇವರ ಸನ್ನಿಧಿಯಲ್ಲಿ ಇದ್ದಂಥ ಸಮಯದಲ್ಲಿ ಸಿನಾಯಿ ಪ್ರದೇಶದಲ್ಲಿ ನಡೆದಂಥ ಒಂದು ಘಟನೆ. ಜನ ಜಗಳ ಮಾಡ್ತಾ ಇದ್ದಾರೆ ಆರೋನನ ಹತ್ರ ಬಂದುಕೊಂಡು, ನಮಗೆ ದೇವರುಗಳನ್ನು ಮಾಡಿಕೊಡು, ನಮ್ಮ ಮುಂದೆ ಹೋಗೋದಕ್ಕೆ ನಮಗೆ ದೇವರುಗಳನ್ನು ಮಾಡಿಕೊಡು, ನಮ್ಮನ್ನು ಐಗುಪ್ತದಿಂದ ಕರೆದುಕೊಂಡು ಬಂದಂಥ ಮೋಶೆ ಏನಾದರೂ ನಮಗೆ ಗೊತ್ತಿಲ್ಲ. ಈಗ ಮೋಶೆಯಷ್ಟು ಆರೋ ಧೈರ್ಯವಂತನೂ ಈ ಆರೋನ ಆಗಿರಲಿಲ್ಲ, ಅಂಥ ನಂಬಿ ಅಷ್ಟೊಂದು ನಂಬಿಕೆಯ ಮನುಷ್ಯನೂ ಆಗಿರಲಿಲ್ಲ. ಅವನೊಬ್ಬ ಸಾಧಾರಣ ಮನುಷ್ಯನೇ, ಆದರೆ ಅವನು ಪ್ರವಾದಿ ಕೂಡ ಆಗಿದ್ದ, ಅವನು ನಂಬಿಕೆ ಕೂಡ ಉಳ್ಳವನಾಗಿದ್ದ. ಆದರೆ ಮೋಶೆ ಎಷ್ಟು ಇರಲಿಲ್ಲ. ದೇವರೇ ಅದರ ಬಗ್ಗೆ ಸಾಕ್ಷಿ ಹೇಳಿದ್ದಾರೆ. ದೇವರು ಹೇಳ್ತಿದ್ದಾರೆ, ನಾನು ನಿಮ್ಮಲ್ಲಿ ಒಬ್ಬ ಪ್ರವಾದಿ ಇದ್ದರೆ ಅವನಿಗೆ ಕನಸಿನಲ್ಲಿ ಅಥವಾ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ತೇನೆ. ಆದರೆ ಈ ಮೋಶೆ ಅಂಥವನಲ್ಲ, ಅವನು ನನ್ನ ಸ್ವರೂಪವನ್ನೇ ದೃಷ್ಟಿಸುವನಾಗಿದ್ದಾನೆ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಈ ರೀತಿ ಅಂದರೆ ಇದೇ ಆರೋನ ಮತ್ತು ಮಿರಿಯಮರನ್ನು ಇಟ್ಟುಕೊಂಡು ಅವರ ಮುಂದೆ ಇವರು ಮೋಶೆ ಬಗ್ಗೆ ಹೇಳ್ತಾ ಇದ್ದಾನೆ. ಈಗ ಅವರ ಒತ್ತಡಕ್ಕೆ ಮಣಿದು ಹೆದರಿ ಇವನು ಒಂದು ಪ್ರತಿಮೆಯನ್ನು ಮಾಡಿಕೊಡ್ತಾನೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಬಸವನ ಪ್ರತಿಮೆಯನ್ನು ಮಾಡಿಕೊಟ್ಟನು ಎಂಬುದಾಗಿ, ಹೋರಿಯ ಪ್ರತಿಮೆಯನ್ನು ಮಾಡಿಕೊಡ್ತಾ ಇದ್ದಾನೆ. ಅಂದರೆ ನಂತರ ಅವನು ಅದರಲ್ಲೂ ಕೂಡ ಸುಳ್ಳು ಹೇಳ್ತಾನೆ, ನಾನು ಬೆಂಕಿಗೆ ಹಾಕಿದೆ, ಅಲ್ಲಿಂದ ಹೋರಿಯ ಪ್ರತಿಮೆ ಹೊರಗೆ ಬಂತು ಅಂತ. ಆದರೆ ದೇವರ ವಾಕ್ಯ ಹೇಳ್ತದೆ, ಅವನು ಅದನ್ನು ಎರಕ ಹೊಯ್ಸಿ ಅಚ್ಚು ಮಾಡಿ ಎರಕ ಹೊಯ್ಸಿ ಅಲ್ಲಿ ಅದನ್ನು ಕೆತ್ತಿ ಎಲ್ಲ ಸರಿ ಮಾಡಿ ಆ ನಂತರ ಇವರಿಗೆ ಕೊಡ್ತಾನೆ, ಐಗುಪ್ತದಿಂದ ನಿಮ್ಮನ್ನು ಕರ್ಕೊಂಡು ಬಂದಂಥ ದೇವರುಗಳು ದೇವರು ಇದೆ ಅಂತ. ಈಗ ಜನ ಏನು ಮಾಡ್ತಾ ಇದ್ದಾರೆ, ಬೆಳಿಗ್ಗೆ ಅಲ್ಲಿ ಅದರ ಮುಂದೆ ದೊಡ್ಡ ಯಜ್ಞಗಳನ್ನೆಲ್ಲ ಅರ್ಪಿಸಿ ಆನಂತರ ಚಂದವಾಗಿ ಊಟ ಮಾಡಿ ಪಾನ ಮಾಡಿ ಅಂತ ಹೇಳುವಾಗ ಅಲ್ಲಿ ಮದ್ಯಪಾನವೇ ಇರ್ತದೆ ಅಥವಾ ಅಮಲೇರುವ ಪಾನವನ್ನು ತೆಗೆದುಕೊಂಡು ನಂತರ ಕುಣಿದಾಡುವುದಕ್ಕೆ ಎದ್ದರು ಎಂಬುದಾಗಿ. ಅದರ ಬಗ್ಗೆ ಸತ್ಯವೇದ ಪಂಡಿತರುಗಳು ಹೇಳ್ತಾರೆ, ಅವರು ಕುಣಿದಾಡುವುದಕ್ಕೆ ಎದ್ದರು ಅಂತ ಹೇಳುವಾಗ ಇಂಗ್ಲೀಷಲ್ಲಿ ಪ್ಲೇ ಅಂತ. ಈಗ ಅದು ಬಹಳ ಕೆಟ್ಟ ರೀತಿಯ ಕುಣಿದಾಟ ಕೂಡ ಆಗಿತ್ತು ಎಂಬುದಾಗಿ. ಅಂದರೆ ಅದೊಂದು ಸಾಧಾರಣ ಆಟವಾಗಿರದೆ ಅದೊಂದು ಕಾಮದಾಟ ಕೂಡ ಆಗಿತ್ತು ಎಂಬುದಾಗಿ ಅದನ್ನು ಸತ್ಯವೇದ ಪಂಡಿತರುಗಳು ಅಥವಾ ಹಿಸ್ಟೋರಿಯನ್ಸ್ ಹೇಳ್ತಾರೆ. ಅಲ್ಲೆದ್ದು ಅವರು ಬಹಳ ಹೊಲಸಾದ ರೀತಿಯಲ್ಲಿ ಅಲ್ಲಿ ಆ ಕುಡಿ ತಿಂದು ಕುಡಿದು ಅಮಲೇರಿ ಆನಂತರ ಅಲ್ಲಿ ಎದ್ದುಕೊಂಡು ಗಂಡಸರು ಹೆಂಗಸರು ಭಾಳ ಕೆಟ್ಟ ಕೆಲಸವನ್ನು ಅಲ್ಲಿ ಬಹಿರಂಗವಾಗಿ ಮಾಡಿದರು ಎಂಬುದಾಗಿ. ಅಂದರೆ ಇದು ದೇವರನ್ನು ಬಿಟ್ಟು, ದೇವರನ್ನು ದೇವರ ವಾಕ್ಯ ಬೋಧನೆ ಮಾಡ್ತಿದ್ದಂಥ ಮೋಶೆಯನ್ನು ಬಿಟ್ಟು, ಆ ಮೋಶೆ ಮೂಲಕ ಬಂದಂಥ ವಾಕ್ಯವನ್ನು ಬಿಟ್ಟು, ದೇವರನ್ನ ಬಿಟ್ಟು ತಮ್ಮ ಆ ಒಂದು ಬುದ್ಧಿಯ ಪ್ರಕಾರ ಹೋದಾಗ ಮಾಡಿದಂಥ ಕೆಲಸ. ಇದೇ ಸೋದೋಮಿನಲ್ಲಿ ಕೂಡ ನಡೀತಾ ಇತ್ತು. ಅವರಿಗೆ ತಿನ್ನಲಿಕ್ಕೆ ಕುಡಿಲಿಕ್ಕೆ ಬೇಕಾದಷ್ಟಿತ್ತು. ಈಗ ಅವರು ತಿಂತಾಯಿದ್ರು, ಚೆನ್ನಾಗಿ ಕುಡಿತಾ ಇದ್ರು. ಈಗ ಅಮಲೇರಿದಂಥ ಇವರಿಗೆ ತಾವು ಏನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ಗೊತ್ತಿರ್ತಿರಲಿಲ್ಲ. ಅಥವಾ ಈ ಥರ ನೋಡ್ತೇವೆ ಈ ಕಾಲದಲ್ಲಿ ಕೂಡ ಕೆಲವರು ಚೈನ್ ಸ್ಮೋಕರ್ ಇರ್ತಾರೆ, ಕೆಲವರು ಒಂದು ಯಾವತ್ತೂ ಅವರ ಅಮಲು ಇಳೀಲಿಕ್ಕೆ ಬಿಡಲ್ಲ, ಬೆಳಿಗ್ಗೆದ್ದ ಕೂಡಲೇ ಆ ಸರಾಯಿಯನ್ನು ಕುಡಿಯುವಂಥವ್ರು. ಕೆಲವರಿಗೆ ಕೈಕಾಲು ನಡುಗ್ತದೆ ಎಂಬುದಾಗಿ ಅಂತ ಅಷ್ಟೊಂದು ಅದಕ್ಕೆ ಅವರು ಅಡಿಕ್ಟ್ ಆಗಿರ್ತಾರೆ. ಈಗ ಅವ್ರು ಏನು ಮಾಡ್ತಾರೆ, ಬೆಳಿಗ್ಗೆದ್ದ ಕೂಡಲೇ ಕುಡಿಯೋದು, ಇಡೀ ಹಗಲು ರಾತ್ರಿ ಅಮಲಿನಲ್ಲಿ ನಶೆಯಲ್ಲಿ ಇರುವಂಥವ್ರು. ಅವ್ರಿಗೆ ಏನು ಮಾಡ್ತಾ ಇದ್ದೇವೆ, ಏನಾಗಿದೆ ಅನ್ನುವಂಥ ಒಂದು ಪರಿವೆ ಅಥವಾ ತಿಳುವಳಿಕೆ ಇರುವುದಿಲ್ಲ. ಹಾಗೆ ಇವರೇನು ಮಾಡ್ತಾ ಇದ್ದಾರೆ, ಈ ಸೋದೋಮಿಯರು ಅವರು ತಿನ್ನಲಿಕ್ಕೆ ಅವರಿಗೆ ಕೊಟ್ಟಿದ್ದರು. ಅವರು ಮದ್ಯಪಾನ ಅಥವಾ ದ್ರಾಕ್ಷಾರಸವನ್ನು ಕೂಡ ಅವರು ಅತಿಯಾಗಿ ಪಾನ ಮಾಡಿ, ಅಂದರೆ ಅಮಲಿರುವ ಪಾನವನ್ನು ತೆಗೆದುಕೊಂಡು ಅವರು ಪೂರ್ತಿ ಸಮಯ ಅವ್ರೇನು ಮಾಡ್ತಾ ಇದ್ದಾರೆ ಅಂತೇಳಿದರೆ ನಶೆಯಲ್ಲೇ ಇದ್ದಾರೆ. ಅವರ ಕಾಮದಾಟಗಳು ಅಥವಾ ವ್ಯಭಿಚಾರಗಳು, ಅತ್ಯಾಚಾರಗಳು ಇದು ತಪ್ಪು ಎನ್ ಅಂತ ತಿಳಿದುಕೊಳ್ಳಲಿಕ್ಕೆ ಅವರಿಗೆ ಅದರ ಬಗ್ಗೆ ಒಂದು ಗ್ರಹಿಸಿಕೊಳ್ಳಲಿಕ್ಕೆ ಅವರಿಗೆ ಸಾಧ್ಯವಾಗದ ಮಟ್ಟಿಗೆ ಅವರು ಏನಾಗಿದ್ದಾರೆ, ಅಮಲೇರಿದವರಾಗಿದ್ದಾರೆ. ನೋಡಿ, ಅದಕ್ಕೆ ಹೊಸ ಒಡಂಬಡಿಕೆಗೆ ಬರುವಾಗ ಯೇಸುಸ್ವಾಮಿ ಹೇಳುತ್ತಿದ್ದಾರೆ, ನೀವು ಅಮಲೇರಿದವರಾಗಿದ್ದರೆ ಅತಿ ಭೋಜನದ ಮದಡಿನಿಂದಲೂ, ಅಥವಾ ಅಲ್ಲಿ ಬಹಳ ಸ್ಪಷ್ಟವಾಗಿ ಇದೆ ನಮಗೆ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಯೇಸುಸ್ವಾಮಿ ಹೇಳುವಂಥದ್ದನ್ನು ಲೂಕನ ಸುವಾರ್ತೆಯಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅತಿ ಅದರ ಮೂವತ್ತ್ನಾಲ್ಕನೇ ವಾಕ್ಯ, ಅತಿ ಭೋಜನದ ಮದಡಿನಿಂದಲೂ ಅಮಲಿನಿಂದಲೂ ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯಗಳು ಭಾರವಾಗಿರಲಾಗಿ ಆ ದಿವಸ ನಿಮ್ಮ ಮೇಲೆ ಉರುಳಿನಂತೆ ಫಕ್ಕನೆ ಬಂದಿತ್ತು. ಏನಾಗ್ತಾ ಇದೆ ಅಲ್ಲಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಅತಿ ಭೋಜನದ ಮದಡಿನಿಂದ. ಅಂದರೆ ಊಟ ಮಾಡಿ ಮಾಡಿ ಊಟ ಅತಿಯಾಗಿ ಮಾಡಿದರೂ ಕೂಡ ಒಂದು ರೀತಿ ಅಮಲು ಇರ್ತದೆ ಅವನಿಗೆ, ಮತ್ತೆ ಏನು ಮಾಡಬೇಕು, ಏನು ಮಾಡಲಿಕ್ಕೆ ಆಗಲ್ಲ.
ಆನಂತರ ಅವನಿಗೆ ವಿಶ್ರಾಂತಿ ಪಡಿಬೇಕಾಗ್ತದೆ. ಒಂದು ಅರ್ಧ ಗಂಟೆ, ಒಂದು ಗಂಟೆ ಮಲಗಬೇಕಾಗ್ತದೆ. ಅಂದರೆ ಊಟದ ಮದದಿಂದ, ಊಟದ ಅಮಲಿನಿಂದ ಕಣ್ಣು ಕಾಣದವರ ಹಾಗೆ, ಎಚ್ಚೆತ್ತುಕೊಂಡು ಇರಲಿಕ್ಕೆ ಆಗದವರ ಹಾಗೆ ಒಂದು ಪರಿಸ್ಥಿತಿ ಆಗ್ತದೆ. ಈಗ ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ, ಅತಿ ಭೋಜನದ ಮದಡಿನಿಂದಲೂ ಅಮಲಿನಿಂದಲೂ ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯಗಳು ಭಾರವಾಗಿರಲಾಗಿ ಆ ದಿನ ಉರುಳಿನಂತೆ ಬರುವುದು. ಸೋದೋಮ್ಯರಿಗೆ ಕೂಡ ಅದೇ ಸಂಭವಿಸಿತು. ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ. ನೋಡಿ, ಈ ಇಂಥ ದುಷ್ಕೃತ್ಯಗಳೆಲ್ಲ ಹೊಟ್ಟೆ ಹಸಿದು, ತುಂಬ ಕಷ್ಟಪಟ್ಟು ದುಡಿದು ಹೊಟ್ಟೆ ಹಸಿದು, ಹೊಟ್ಟೆ ಹಸಿವೆಯಿಂದಲೇ ಇರುವವನಿಗೆ ಸಲಿಂಗ ಕಾಮ ಎಲ್ಲ ನೆನಪಿಗೆ ಬರುವುದಿಲ್ಲ. ಅವನಿಗೆ ವ್ಯಭಿಚಾರ ಮಾಡಲಿಕ್ಕೂ ಅವನಿಗೆ ಅಂಥ ಆಸೆ ಬರುವುದಿಲ್ಲ. ಅವನಿಗೆ ಮೈ ಮುರಿದು ದುಡಿದು ಹೊಟ್ಟೆಗೆ ಊಟ ಮಾಡಿ ತನ್ನ ಕುಟುಂಬದೊಂದಿಗೆ ಇರುವಂಥ ಒಂದು ಬಯಕೆನೇ ಬರ್ತದೆ. ಆದರೆ ಇದೆಲ್ಲ ಯಾವಾಗ ಅತಿಯಾದಂಥ ಆಹಾರ ಸೇವನೆಯಿಂದ ಕೊಬ್ಬೇರಿಸಿಕೊಂಡಾಗ ಇಂಥ ವಿಚಾರಗಳು ಬರ್ತವೆ. ಅಂದರೆ ಈ ಕಾಲದಲ್ಲಿ ಕೂಡ ಒಂದು ಪ್ರಾಥಮಿಕ ಅವಶ್ಯಕತೆಯಾಗಿರುವಂಥ ಆಹಾರ ಆಹಾರಕ್ಕಾಗಿ ಹೋರಾಟದ ಮಧ್ಯದಲ್ಲಿ ಎಲ್ಲರಿಗೂ ಇಂಥ ವಿಚಾರಗಳೆಲ್ಲ ಬರಲ್ಲ. ಹೊಟ್ಟೆ ತುಂಬಿಕೊಂಡಿದ್ದ ಇರುವಂಥ ಸಮಯದಲ್ಲಿ ನೋಡಿ, ದಾವೀದನ ಜೀವಿತದಲ್ಲಿ ಕೂಡ ತಪ್ಪು ಸಂಭವಿಸಿತು. ಈಗ ದಾವೀದನಿಗೆ ಕೂಡ ಅವನ ಸೈನಿಕರೆಲ್ಲ ಯುದ್ಧ ಮಾಡಲಿಕ್ಕೆ ಹೋಗಿದ್ದಾರೆ. ಇವನು ಊಟ ಎಲ್ಲ ಮಾಡ್ತಾ ಆರಾಮಾಗಿ ತನ್ನ ಆ ಅರಮನೆಯ ಮೇಲ್ಗಡೆ ಈ ರೀತಿಯಾಗಿ ಸುತ್ತಾಡುವಂಥ ಸಮಯದಲ್ಲಿ, ಟೆರೆಸಲ್ಲಿ ಸುತ್ತಾಡುವಂಥ ಸಮಯದಲ್ಲಿ ಅವನಿಗೆ ಯಾರೋ ಒಂದು ಸ್ತ್ರೀ ಕಣ್ಣಿಗೆ ಬೀಳ್ತಾ ಇದ್ದಾಳೆ. ನೋಡಿ, ಅವನು ಯುದ್ಧಕ್ಕೆ ಹೋಗಿದ್ದರೆ ಅವನಿಗೆ ಅಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಅವನು ಹೋಗಬೇಕಾಗಿತ್ತು. ಸತ್ಯವೇದ ಪಂಡಿತರುಗಳ ಪ್ರಕಾರವಾಗಿ ಅವನು ಯುದ್ಧಕ್ಕೆ ಹೋಗಬೇಕಾಗಿತ್ತು. ಆದರೆ ಅವನು ಸೈನಿಕರನ್ನ ಯುದ್ಧಕ್ಕೆ ಕಳಿಸಿ ಇವನು ಅರಮನೆಯಲ್ಲಿ ಹಾಯಾಗಿ ಆರಾಮಾಗಿದ್ದಾನೆ. ನೋಡಿ, ಅವನ ಸೇವಕ ಊರಿಯ, ಅವನು ರಣರಂಗದಲ್ಲಿ ಯುದ್ಧ ಮಾಡ್ತಾ ಇರುವಾಗ ಅವನನ್ನು ಕರೆಸಿದರು. ತನ್ನ ಮನೆಗೆ ಹೋಗಿ ತನ್ನ ಪತ್ನಿಯೊಂದಿಗೆ ಸಂತೋಷ ಪಡು ಎಂಬುದಾಗಿ ಇವನಿಗೆ ಊಟ ಮಾಡಿಸಿ ಎಲ್ಲ ಬಹಳಷ್ಟು ಒತ್ತಾಯ ಮಾಡಿ ಕಳಿಸ್ತಾ ಇದ್ದಾರೆ. ಆದರೆ ಅವನು ಏನು ಮಾಡ್ತಾ ಇದ್ದಾನೆ, ಮನೆಗೆ ಹೋಗಲಿಲ್ಲ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅವನು ಅರಮನೆ ಬಾಗಿಲಲ್ಲೇ ಮಲಗ್ತಾ ಇದ್ದಾನೆ. ಅವನು ಹೇಳ್ತಿದ್ದಾನೆ, ನನ್ನ ಒಡೆಯನಾಗಿರುವಂಥ ಯೋವಾಬನು ಮತ್ತು ಇಸ್ರಾಯೇಲ್ಯರು ರಣರಂಗದಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ. ಈಗ ನಾನು ಇಲ್ಲಿಗೆ ಬಂದಿದ್ದೇನೆ ಅರಮನೆಗೆ. ಈಗ ನಾನು ಅವರಲ್ಲಿ ಯುದ್ಧ ಮಾಡಿ ಕಷ್ಟಪಡ್ತಿರುವಾಗ ನಾನು ಹೋಗಿ ಆರಾಮಾಗಿ ಊಟ ಮಾಡಿ ತಿಂದು ಕುಡಿದು ಮನೆಯಲ್ಲಿ ನನ್ನ ಪತ್ನಿ ಜೊತೆಲಿ ಅಲ್ಲಿ ಸಂತೋಷ ಪಡುವುದಂತ, ಇಲ್ಲ ನಾನು ಹೋಗುವುದೇ ಇಲ್ಲ ಅಂತ ಹೇಳ್ತಾನೆ. ಅಂದರೆ ಇದೆಲ್ಲ ಯಾವಾಗ ಬರ್ತದೆ? ತಿನ್ನಲಿಕ್ಕೆ ಕುಡಿಲಿಕ್ಕೆ ಬೇಕಾದಷ್ಟು ಇದ್ದಾಗಲೇ ಇಂಥ ಒಂದು ವಿಚಾರಗಳು ಮನಸ್ಸಿಗೆ ಬರ್ತವೆ. ಅಥವಾ ಉಲ್ಲಂಘನೆ ಮಾಡುವಂಥ ಗಡಿಗಳನ್ನು ಉಲ್ಲಂಘಿಸುವಂಥ ವಿಚಾರಗಳು ಬರ್ತವೆ. ನೋಡಿ, ದೇಶ ದೇಶಗಳ ಮಧ್ಯಗಳಲ್ಲಿ ಕೂಡ ಮಧ್ಯದಲ್ಲಿ ಕೂಡ ಅನೇಕ ಬಾರಿ ಆಗುವಂಥದ್ದಿದೆ. ಆಂತರಿಕವಾಗಿ ಅಭಿವೃದ್ಧಿ ಅಥವಾ ಜನರ ಒಂದು ಏಳಿಗೆ, ಕಲ್ಯಾಣವನ್ನು ಬಯಸುವಂಥ ಅಧಿಕಾರಿಗಳು, ಆಡಳಿತಗಾರರು ದೇಶದಲ್ಲಿರುವಾಗ ಇಂಥ ವಿಚಾರಗಳು ಹೆಚ್ಚಿರಲ್ಲ.
ಆದರೆ ಕೆಲವರು ಯುದ್ಧದಾಹಿಗಳಿರ್ತಾರೆ, ಅದು ಒಂದು ಕಡೆ. ಇನ್ನೊಂದು ಅಂತ ಹೇಳಿ ಹೇಳುವಾಗ ಎಲ್ಲರಿಗೆ ಒಳ್ಳೆ ಚೆನ್ನಾಗಿ ಸಮೃದ್ಧಿ ಇರುವಾಗ ಏನಾಗ್ತದೆ ಅಂತೇಳಿದರೆ, ಹಾಗಾದರೆ ನಾವು ನಮ್ಮ ಹತ್ರ ಬೇಕಾದಷ್ಟು ಆಯುಧ ಉಂಟು, ಎಲ್ಲ ಉಂಟು, ಪಕ್ಕದವರೊಂದಿಗೆ ಹೊಡಿದಾಡೋಣ, ಯುದ್ಧ ಮಾಡೋಣ. ಕೆಲವೊಮ್ಮೆ ಆಹಾರಕ್ಕಾಗಿ ಕೆಲವೊಮ್ಮೆ ಕೆಲವೊಂದು ಕಡೆಗಳಲ್ಲಿ ಫೈಟಿಂಗ್ ಆಗ್ಬೋದು. ಆದರೆ ತಿಂದು ಕೊಬ್ಬೇರಿಸಿಕೊಂಡು ಮಾಡುವಂಥ ಹೊಡೆದಾಟಗಳೇ, ಹೋರಾಟಗಳೇ, ಅತ್ಯಾಚಾರಗಳೇ ಈ ಲೋಕದಲ್ಲಿ ಅತಿಯಾಗಿ ಕಾಣುವಂಥದ್ದು. ಹಾಗೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಸೋದೋಮ್ ಊರಿನಲ್ಲಿ ಇವರೇನು ಮಾಡ್ತಾ ಇದ್ದಾರೆ, ಇಸ್ರಾಯೇಲರು ಮಾಡಿದ ಹಾಗೆ ತಿಂದರು ಕುಡಿದರು, ಈಗ ಎದ್ದು ಆಟ ಆಡ್ತಾ ಇದ್ದಾರೆ ಹೆಂಗಸರು ಗಂಡಸರು. ಅಲ್ಲಿ ಕೂಡ ಅದೇ ಸಂಭವಿಸ್ತಾ ಇದೆ. ಅವರು ತಿಂದು ಕುಡಿದು ಎದ್ದು ಆ ಆಟಗಳು ಬಹಳ ವಿಚಿತ್ರವಾದ ಮತ್ತು ಬಹಳ ಅಸಹ್ಯವಾದ ಆಟಗಳಿಗೆ ಅವರು ಕಾಲಿಡ್ತಾ ಇದ್ದಾರೆ. ಅಂದರೆ ಕೆಟ್ಟ ಕೆಟ್ಟ ಕಾರ್ಯಗಳಿಗೆ ಅವರು ಹೋಗುವುದಕ್ಕೆ ಕಾಲಿಡ್ತಾ ಇದ್ದಾರೆ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾರೆ, ಆ ಜನ ಏನು ಮಾಡ್ತಿದ್ರು, ತಿಂತಾಯಿದ್ರು, ಕುಡಿತಾ ಇದ್ರು. ಲೋಟನ ಕಾಲದಲ್ಲಿ ನೋಡಿ, ಅದು ಪಾಪ ಅಲ್ಲ, ನಾವು ಅದನ್ನು ಆಗಲೇ ನೋಡಿದ್ದೇವೆ ವಾಕ್ಯದಲ್ಲಿ. ಊಟ ಮಾಡಲಿಕ್ಕೆ, ಪಾನ ಮಾಡಲಿಕ್ಕೆ ದೇವರು ಒಳ್ಳೆಯದನ್ನು ಕೊಟ್ಟಿದ್ದರೆ ಅದು ಯೆಹೋವನ ಅನುಗ್ರಹ. ಅದು ನಾವು ತಿಂದು ಇಲ್ಲದವರಿಗೆ ಕೂಡ ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಅಥವಾ ತಿನ್ನಲಿಕ್ಕೆ ಕುಡಿಲಿಕ್ಕೆ ಇಲ್ಲದವರಿಗೆ ಸಹ ಕೊಟ್ಟರೆ ಆ ಕೊಟ್ಟವನಿಗೆ ಆಶೀರ್ವಾದ ಬರ್ತದೆ. ಆದರೆ ಲೋಟನ ದಿನಗಳಲ್ಲಿ ಯಾಕೆ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಲೋಟನ ದಿವಸಗಳಲ್ಲಿ ಆದ ಪ್ರಕಾರವೇ ನಡೆಯುವುದು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು. ನೋಡಿ, ಅಲ್ಲಿ ಅವರ ಊಟ ಅದರ ಬಲವನ್ನು ದೇವರ ಮಹಿಮೆಗಾಗಿ ಉಪಯೋಗಿಸದೆ ಶರೀರದ ದುರಿಚ್ಛೆಗಳಿಗಾಗಿ ಅದರ ಬಲವನ್ನು ಉಪಯೋಗಿಸಿಕೊಳ್ತಾ ಇದ್ದಾರೆ. ಶರೀರದ ಕೆಟ್ಟ ಇಚ್ಛೆಗಳನ್ನು ಹೇಗಾದರೂ ನೆರವೇರಿಸಿಕೊಳ್ಳಬೇಕು ಅಥವಾ ಆ ಒಂದು ಕೆಟ್ಟ ಇಚ್ಛೆಗಳ ಪ್ರಕಾರವಾಗಿ ಕಾರ್ಯಗಳು ನಡೆಯಬೇಕು ಎಂಬ ಉದ್ದೇಶಕ್ಕಾಗಿ ನೋಡಿ, ಅದೇ ಆ ರಾತ್ರಿ ದೇವದೂತರು ಬಂದಂಥ ರಾತ್ರಿಯಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಆ ಊರಲ್ಲಿದ್ದಂಥ ಸೋದೋಮಿನಲ್ಲಿದ್ದಂಥ ಚಿಕ್ಕವರು ಮೊದಲುಗೊಂಡು ವೃದ್ಧರವರೆಗೆ ಎಲ್ಲ ಸೇರಿಕೊಂಡು ಲೋಟನ ಮನೆಯ ಮೇಲೆ ಬಿದ್ದು ಅಥವಾ ಆತನ ಕಡೆಗೆ ಬಂದು ಹೇಳ್ತಾ ಇದ್ದಾರೆ, ನಿನ್ನ ಮನೆಗೆ ಇವತ್ತು ಬಂದಿರುವಂಥ ಅವ್ರನ್ನ ಹೊರಗೆ ಬಿಡು. ಅಲ್ಲಿ ಹಳೆಯ ಕನ್ನಡ ಭಾಷೆಯಲ್ಲಿ ನಮಗೆ ಅವರೊಂದಿಗೆ ಸಂಗಮವಾಗಬೇಕು ಅಥವಾ ನಾವು ಅವ್ರ ಮೇಲೆ ಅತ್ಯಾಚಾರ ಮಾಡಬೇಕು ಎಂಬುದಾಗಿ. ಅದು ಅತ್ಯಾಚಾರ ಅನ್ನುವಂಥದ್ದು ಅದು ಮಾಡುವವರು ಹೇಳುವುದಿಲ್ಲ, ಆದರೆ ಅದು ತಪ್ಪಾಗಿರೋದ್ರಿಂದ ಅದೊಂದು ಕಾನೂನಾತ್ಮಕ ಭಾಷೆ, ಅದು ಮಾಡಿದ್ದು ತಪ್ಪು. ಅಂದರೆ ಈ ರೀತಿಯಾಗಿ ಅವರು ತಿಂದು ಕುಡಿದು ಏನು ಮಾಡ್ತಾಯಿದ್ರು, ಪಾಪಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟಿದ್ದರು ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದೆರಡು ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ಲೂಕನ ಸುವಾರ್ತೆಗೆ ಬರುವಂಥ ಸಮಯದಲ್ಲಿ ಅದರ ಹನ್ನೆರಡನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯವನ್ನು ಓದ್ಕೊಳ್ಳಿ.
ಸರಕುಗಳನ್ನು ತುಂಬಿಟ್ಟು ತನ್ನ ನನ್ನ ಜೀವಾತ್ಮಕ್ಕೆ, ಜೀವವೇ, ಅನೇಕ ವರ್ಷಗಳಿಗೆ ಬೇಕಾದಷ್ಟು ಸರಕು ನಿನ್ನ ನಿನಗೆ ಬಿದ್ದದೆ, ವಿಶ್ರಮಿಸಿಕೋ, ಊಟ ಮಾಡು, ಕುಡಿ, ಸುಖಪಡು ಎಂದು ಹೇಳುವೆನು ಅಂದುಕೊಂಡನು.
ಈಗ ನೋಡಿ, ಅವನು ಆ ವ್ಯಕ್ತಿಗೆ ಆ ವರ್ಷ ತುಂಬ ಬೆಳೆ ಬರ್ತದೆ. ಅವನು ಏನು ಮಾಡ್ತಾ ಇದ್ದಾನೆ, ಅವನು ಹೊಸ ಕಣಜಗಳನ್ನೆಲ್ಲ ಕಟ್ಟಿ ಅದರಲ್ಲಿ ಇದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡು ಆತ ಹೇಳ್ತಿದ್ದಾನೆ, ನನ್ನ ಜೀವಾತ್ಮಕ್ಕೆ ಸರಕುಗಳನ್ನು ತುಂಬಿಟ್ಟು, ಅವನು ಹೇಳ್ತಾ ಇದ್ದಾನೆ, ಅಲ್ಲಿ ನನ್ನ ಎಲ್ಲ ದವಸ ಧಾನ್ಯಗಳನ್ನು ಸರಕುಗಳನ್ನು ತುಂಬಿಟ್ಟು ನನ್ನ ಜೀವಾತ್ಮಕ್ಕೆ, ಜೀವವೇ ಅನೇಕ ವರ್ಷಗಳಿಗೆ ಬೇಕಾದಷ್ಟು ಸರಕುಗಳು ನಿನಗೆ ಬಿದ್ದದೆ, ವಿಶ್ರಮಿಸಿಕೋ, ಊಟ ಮಾಡು, ಕುಡಿ, ಸುಖಪಡು ಎಂದು ಹೇಳುವೆನು ಅಂದುಕೊಂಡ. ನೋಡಿ, ಒಳ್ಳೆ ಬೆಳೆ ಬಂತು. ಅವನು ಅದನ್ನೆಲ್ಲ ಏನು ಮಾಡಲಿ ಅಂತ ಮೊದಲು ಆಲೋಚನೆ ಮಾಡಿ, ಇದ್ದ ಕಣಜಗಳು ಸಣ್ಣವು, ಅವನು ಕಿತ್ತಿ ದೊಡ್ಡದು ಕಟ್ಟಿ ಅದರಲ್ಲಿ ಎಲ್ಲವನ್ನು ಸ್ಟಾಕ್ ಮಾಡಿಟ್ಕೊಂಡು ಅವನು ತನ್ನ ಹೃದಯಕ್ಕೆ ಹೇಳ್ತಾ ಇದ್ದಾನೆ, ನನ್ನ ಜೀವಾತ್ಮವೇ, ನನ್ನ ಜೀವವೇ, ಬೇಕಾದಷ್ಟು ಬಿದ್ದಿದೆ, ಅನೇಕ ವರ್ಷಗಳಿಗೆ ಇನ್ನೂ ವಿಶ್ರಮ, ರೆಸ್ಟ್ ಮಾಡಿಬಿಡು, ರೆಸ್ಟ್ ಮಾಡಿಬಿಡು, ಇನ್ನು ಮುಂದಿನ ವರ್ಷ ಕೃಷಿ ಮಾಡದಿದ್ದರೂ ಪರವಾಗಿಲ್ಲ, ಈಗ ಏನು ಮಾಡು, ಅಲ್ಲಿ ಭಾಳ ಚಂದವಾಗಿ ನೋಡ್ತಾ ಇದ್ದೇವೆ. ಈಗ ನೀನೇನು ಮಾಡಬೇಕು ಅಂತೇಳಿದರೆ, ನೀನು ತಿನ್ನು, ಕುಡಿ ಮತ್ತು ಏನು ಮಾಡು, ಸುಖ ಪಡು. ನೋಡಿ, ವಿಶ್ರಮಿಸಿಕೋ, ಊಟ ಮಾಡು, ಕುಡಿ, ಸುಖ ಪಡು. ಆ ತಿಂದು ಕುಡಿದು ನಂತರದ ಮಾತು ಸುಖ ಪಡು ಎಂಬ ಮಾತಿನಲ್ಲಿ ಈ ಎಲ್ಲ ವಿಚಾರಗಳು ಸೇರ್ತವೆ. ಇನ್ನೇನು ಎದುರು ಅಂಥದ್ದಿಲ್ಲ. ಎಲ್ಲಿ ಬೇಕಾದರೆ ಎಂಥದ್ದು ಬೇಕಾದರೆ ಮಾಡಿಕೊಂಡು, ಪೋಖರಿ ಕೆಲಸ ಮಾಡಿಕೊಂಡು, ಕೆಟ್ಟ ಕೆಲಸ ಮಾಡಿಕೊಂಡು ಆರಾಮಾಗಿ ಇರ್ಬೋದು, ಸುಖ ಪಟ್ಕೊಂಡಿರ್ಬೋದು. ಬೇಕಾದಷ್ಟು ಇನ್ನು ಮುಂದಿನ ವರ್ಷ ಕೃಷಿ ಕೂಡ ಮಾಡೋದು ಬೇಡ, ಅನೇಕ ವರ್ಷಗಳಿಗೆ ಆಗುವಷ್ಟು ಬೆಳೆ ಇದೆ ಎಂಬುದಾಗಿ ಸ್ಟಾಕ್ ಬಿದ್ದಿದೆ ಅಥವಾ ಗೋಡೌನ್ಗಳಲ್ಲಿ ತುಂಬಿಟ್ಟಿದ್ದೇನೆ, ಇನ್ನೆಲ್ಲ ಕಡೆ ಓಡಾಡಿ ನಡೆದು ಆರಾಮಾಗಿ ತಿಂದು ಕುಡಿದು ಮಜಾ ಮಾಡಿ ಸುಖ ಪಟ್ಕೊಂಡಿರ್ಬೋದು ಎಂಬುದಾಗಿ. ನೋಡಿ, ಇದೇ ನಡೆದಂಥ ಘಟನೆ. ಇನ್ನು ನಮಗೆ ಹನ್ನೆರಡನೇ ಅಧ್ಯಾಯ, ಅದೇ ಲೂಕನ ಸುವಾರ್ತೆ ನಲವತ್ತೈದನೇ ವಾಕ್ಯಕ್ಕೆ ಬರುವಂಥ ಸಮಯದಲ್ಲಿ ಅಲ್ಲಿ ಕೂಡ ಒಂದು ಒಳ್ಳೆಯ ವಿಚಾರವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಆದರೆ ಆ ಆಳು ನನ್ನ ಯಜಮಾನನು ಬರುವುದಕ್ಕೆ ತಡ ಮಾಡುತ್ತಾನೆ ಅಂತ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ಗಂಡಾಳು ಹೆಣ್ಣಾಳುಗಳನ್ನು ಹೊಡೆಯುವುದಕ್ಕೂ ತಿಂದು ಕುಡಿದು ಅಮಲೇರುವುದಕ್ಕೂ ತೊಡಗಿದರೆ, ಅವನು ನೆನಸದ ದಿನದಲ್ಲಿಯೂ ತಿಳಿಯದ ಗಳಿಗೆಯಲ್ಲಿಯೂ ಆ ಆಳಿನ ಯಜಮಾನನು ಬಂದು ಅವನನ್ನು ಕಠಿಣವಾಗಿ ಹೊಡಿಸಿ ಅಪನಂಬಿಗಸ್ತರಿಗೆ ಆಗತಕ್ಕ ಗತಿಯನ್ನು ಅವನಿಗೆ ನೇಮಿಸುವನು.
ಈಗ ನೋಡಿ, ಇದು ಯೇಸು ಸ್ವಾಮಿ ಪರಲೋಕಕ್ಕೆ ಏರಿ ಹೋಗಿದ್ದಾರೆ, ಈಗ ತನ್ನ ಸಭೆಗೆ ಹೇಳುವಂಥ ಮಾತು. ಇದನ್ನು ಇನ್ನೊಂದು ಅರ್ಥದಲ್ಲಿ ಕೂಡ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈಗ ನೋಡಿ, ಲೋಟನ ಕಾಲದಲ್ಲಿ ಅವರಿಗೆ ನ್ಯಾಯ ತೀರ್ಪು ಬರ್ತದೆ ಅನ್ನುವಂಥದ್ದು ಅವರಿಗೆ ಕೂಡ ಅನೇಕರಿಗೆ ಗೊತ್ತಾಗ್ತದೆ, ಗೊತ್ತಾಗದೇ ಏನಿಲ್ಲ. ಆದರೆ ಅವರೇನು ಮಾಡ್ತಾ ಇದ್ದಾರೆ, ದಿನ ದುಡ್ತಾ ಇದ್ದಾರೆ. ಇಲ್ಲ, ಅದು ಬರಲಿಕ್ಕೆ ತಡ ಆಗ್ತದೆ, ನಾವು ತಿಂದು ಕುಡಿದು ಮಜಾ ಮಾಡೋಣ. ತಿಂದು ಕುಡಿದು ಅವ್ರೇನು ಮಾಡ್ತಾ ಇದ್ದಾರೆ, ಅನೇಕರನ್ನ ಗಂಡಾಳು ಹೆಣ್ಣಾಳುಗಳನ್ನು ಒಡೆಯುವುದಕ್ಕೂ ಅಮಲೇರುವುದಕ್ಕೂ ತೊಡಗಿದರೆ ಏನಾಗ್ತದೆ, ಶಿಕ್ಷೆ ಬರ್ತದೆ.
ಆ ಸೋದೋಮ್ಯರಿಗೆ ಅದೇ ಥರ ಆಯಿತು. ಅವರಿಗೆ ಅದಕ್ಕಿಂತ ಮುಂಚೆ ಹೇಗೋ ದೇವರು ಸುವಾರ್ತೆಯನ್ನು ಮುಟ್ಟಿಸಿರ್ತಾನೆ. ನೋಡಿ, ಲೋಟನ ನೋಹನ ಕಾಲದಲ್ಲಿ ಕೂಡ ಸುವಾರ್ತೆಯನ್ನು ಜಿ ಸುನೀತಿಯನ್ನು ನೋಹ ಸಾರ್ತಿದ್ದ ಹಾಗೆ ಇವರಿಗೆ ಕೂಡ ಮುಟ್ಟಿರಬೇಕು. ಆದರೆ ಮತ್ತು ಲೋಟ ಕೂಡ ಅಲ್ಲಿದ್ದ, ಲೋಟ ಕೂಡ ಅವನು ನೀತಿವಂತನೇ ಆಗಿದ್ದ ಎಂಬುದಾಗಿ. ಆದರೆ ಅವನ ಮಾತುಗಳನ್ನು ಅವನು ನ್ಯಾಯ ತೀರ್ಪು ಬರ್ತದೆ, ನಾವು ಈ ರಾತ್ರಿ ಇಲ್ಲಿಂದ ಹೊರಡಬೇಕು ಅಂತ ಹೇಳಿದರೆ ಇವನು ಗೇಲಿ ಮಾಡುವವನಾಗಿ ಕಂಡ, ತಮಾಷೆ ಜೋಕ್ ಮಾಡುವವನಾಗಿ ಕಂಡ ಎಂಬುದಾಗಿ. ಆದರೆ ಇನ್ನು ಅಬ್ರಹಾಮನ ಪರಿಚಯ ಕೂಡ ಸೋದೋಮಿನ ರಾಜನಿಗಿತ್ತು. ಅಬ್ರಹಾಮ ಅವರ ಅವರಿಗೆ ಮಾಡಿದ ಉಪಕಾರಗಳು ಗೊತ್ತಿತ್ತು, ದೇವರ ಬಗ್ಗೆ ಗೊತ್ತಿತ್ತು, ಮೆಲ್ಕಿಜೆದೇಕನ ಪರಿಚಯ ಇತ್ತು ಅವರಿಗೆ. ಅದೆಲ್ಲ ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ. ಆದರೆ ಇವರೇನು ಮಾಡ್ತಾ ಇದ್ದಾರೆ, ತಮ್ಮ ಮನಸ್ಸಿನ ಹಠದ ಪ್ರಕಾರ ನಡೀತಾ ಇದ್ದಾರೆ. ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ, ಹೊಡಿತಾ ಇದ್ದಾರೆ, ದುಷ್ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಲ್ಲ. ಅದು ಏನಾಗ್ತದೆ, ಅತಿ ಶೀಘ್ರದಲ್ಲಿ ನ್ಯಾಯ ತೀರ್ಪು ಬರ್ತದೆ. ನೋಡಿ, ಯೇಸು ಸ್ವಾಮಿ ಆ ಲೋ ಲೋಟನ ಕಾಲದವ್ರನ್ನಿಟ್ಟುಕೊಂಡು ಈ ಅಂತ್ಯಕಾಲದವರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ನೀವು ತಿಂದು ಕುಡಿದು ಲೋಟನ ಕಾಲದಲ್ಲಿ ಜೀವಿಸಿದ ಹಾಗೆ ಜೀವಿಸಿದರೆ ನ್ಯಾಯ ತೀರ್ಪು ಬರ್ತದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ. ಇನ್ನೊಂದು ವಾಕ್ಯವನ್ನು ಕೂಡ ಬೇಗ ಓದಿಕೊಂಡು ಮುಗಿಸಿಬಿಡೋಣ. ಒಂದು ಕೊರಿಂಥ್ಯ ಹತ್ತನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯವನ್ನು ಓದಿಕೊಳ್ಳೋಣ.
ಹೀಗಿರಲಾಗಿ ನೀವು ಉಂಡರೂ ಕುಡಿದರೂ ಇನ್ನೇನು ಮಾಡಿದರೂ ಎಲ್ಲರ ದೇವರ ಘನ ಎಲ್ಲವನ್ನು ದೇವರ ಘನತೆಗಾಗಿ ಮಾಡಿರಿ.
ಈಗ ನೋಡಿ, ನೀವು ಏನು ಮಾಡಿದರು, ಊಟ ಮಾಡಿದರು, ಕುಡಿದರು, ಅಂದರೆ ಮದ್ಯಪಾನದ ಬಗ್ಗೆ ಅಲ್ಲ, ಆದರೆ ಒಳ್ಳೆಯ ಪದಾರ್ಥಗಳನ್ನು ತಿಂದರು ಕುಡಿದರು, ನೀವೇನು ಮಾಡಿ ದೇವರ ಘನಕ್ಕಾಗಿ ಮಾಡಬೇಕು. ದೇವರು ಕೊಟ್ಟಿದ್ದನ್ನು, ದೇವರ ಉಪಕಾರವನ್ನು ನೆನೆಸಿಕೊಂಡು ದೇವರಿಗೆ ಸ್ತೋತ್ರ ಮಾಡುತ್ತಾ ದೇವರ ಘನಕ್ಕಾಗಿ ಮಾಡಬೇಕು. ಆದರೆ ಅಲ್ಲಿ ಇಸ್ರಾಯೇಲರು, ಈ ಸೋದೋಮ್ಯರು ಏನು ಮಾಡ್ತಾ ಇದ್ದಾರೆ, ಅವರು ತಿಂದು ಕುಡಿದು ಕುಣಿದಾಡುವುದಕ್ಕೆ ಎದ್ದರು, ವ್ಯಭಿಚಾರ ಮಾಡುವುದಕ್ಕೆ ಎದ್ದರು, ಅತ್ಯಾಚಾರ ಮಾಡುವುದಕ್ಕೆ ಎದ್ದರು, ಜೊತೆಯಾಳುಗಳನ್ನು ಹೊಡೆಯುವುದಕ್ಕೆ ಬಡಿಯುವುದಕ್ಕೆ ತೊಡಗಿದರು. ನೋಡಿ, ಸೋದೋಮ್ಯರು ಇದನ್ನೇ ಮಾಡಿದ್ದಾರೆ. ಹಗಲಿಡೀ ತಿಂದಿದ್ದಾರೆ ಸರಿಯಾಗಿ, ರಾತ್ರಿ ಅವರು ಮಾಡಬಾರದ ಕೆಲಸ ಸಲಿಂಗ ಕಾಮ, ಅದು ಕೂಡ ಅತ್ಯಾಚಾರವಾಗಿ ಸಲಿಂಗ ಕಾಮವನ್ನು ಅವರು ಆಚರಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಇದೆಲ್ಲ ಕೊನೆಯ ಕಾಲಕ್ಕೆ ಇರುವಂಥ ಸೂಚನೆ. ಇವತ್ತು ಕೂಡ ಇದೆ, ತಿನ್ನಲಿಕ್ಕೆ ಕುಡಿಲಿಕ್ಕೆ ಬೇಕಾದಷ್ಟಿದೆ. ನಾವು ನೋಡ್ತೇವೆ ದೊಡ್ಡ ದೊಡ್ಡ ಪಾರ್ಟೀಸ್ ಎಲ್ಲ ಕಾಲಕ್ಕಿಂತ ಇವತ್ತೇ ಹೆಚ್ಚು ನಡೀತಾ ಉಂಟು. ಟೈಟಾನಿಕ್ ದುರಂತದ ಬಗ್ಗೆ ನಾವು ನೋಡಿದ್ದೆವು, ಅವರು ತಿಂದು ಕುಡಿದು ಮಜಾ ಮಾಡ್ತಾಯಿದ್ರು. ಆ ಕೊನೆಗೆ ಆ ರಾತ್ರಿ ಆ ಒಂದು ಐಸಿನ ಗಡ್ಡೆ ಅದಕ್ಕೆ ತಾಗಿ ಆ ಹಡಗು ಮುಳುಗಿ ಹೋಯಿತು. ಈಗ ಇವತ್ತು ನೋಡ್ತೇವೆ, ಇವತ್ತು ಲೋಕದಲ್ಲಿ ಅಪರೂಪದಲ್ಲಿ ಕೆಲವರು ಉಪವಾಸ ಇದ್ದರೂ ಕೂಡ ಮೆಜಾರಿಟಿ ಜನಕ್ಕೂ ತಿನ್ನಲಿಕ್ಕೆ ಕುಡಿಲಿಕ್ಕೆ ಬೇಕಾದಷ್ಟು ಉಂಟು, ಯಾವ ಕೊರತೆಯೂ ಇಲ್ಲ. ಇನ್ನು ಸರ್ಕಾರಗಳು ಕೂಡ ಅನೇಕ ದೇಶಗಳಲ್ಲಿ, ನಮ್ಮ ಭಾರತ ಕೂಡ, ನಮ್ಮ ಕರ್ನಾಟಕ ಕೂಡ ಉಚಿತವಾಗಿ ಧಾನ್ಯಗಳನ್ನು ಕೊಡುವಂಥದ್ದು, ಉಚಿತವಾಗಿ ಆಹಾರ ಕೊಡುವಂಥದ್ದು. ಅನೇಕ ದೇಶಗಳಲ್ಲಿ ready to eat, ready to cook ಅಲ್ಲ, ಊಟ ಮಾಡಲಿಕ್ಕೆ ಸಿದ್ಧವಾಗಿರೋ ಆಹಾರವನ್ನೇ ಕೊಟ್ಬಿಡ್ತಾರೆ, ಪೊಟ್ಟಣಗಳನ್ನೇ ಕೊಟ್ಬಿಡ್ತಾರೆ. ಆ ರೀತಿ ಅಪರೂಪದಲ್ಲಿ ಕೆಲವು ಕಡೆ ಕ್ಷಾಮ ಉಂಟು, ಕೊರತೆ ಉಂಟು. ಆದರೆ ಮೆಜಾರಿಟಿ ಕಡೆಗಳಲ್ಲಿ ತಿನ್ನಲಿಕ್ಕೆ ಯಾವ ಕೊರತೆ ಇಲ್ಲ. ಇಷ್ಟೊಂದು ಸುಭದ್ರವಾದ ಸುರಕ್ಷಿತವಾದಂಥ ಒಂದು ಆಹಾರ ಕಾರ್ಯಕ್ರಮಗಳು ಲೋಕದಲ್ಲಿ ಇದ್ದಾವೆ. ಈಗ ಎಲ್ಲ ರೀತಿಯ ಬೆಳೆಗಳು, ಏನು ಕೆಮಿಕಲ್ಸ್ ಅಥವಾ ರಾಸಾಯನಿಕ ಗೊಬ್ಬರಗಳೆಲ್ಲ ಬಳಸಿ ಬೇಳೆ ಏನು ಬೇಕಾದಷ್ಟು ಉಂಟು. ಈಗ ಎಲ್ಲಿಗೆ ಹೋದರೂ ತಿನ್ನಲಿಕ್ಕೆ, ಸ್ಕೂಲಿಗೆ ಹೋದರೂ ತಿನ್ನಲಿಕ್ಕೆ, ಕಾಲೇಜಿಗೆ ಹೋದರೂ ತಿನ್ನಲಿಕ್ಕೆ, ಎಲ್ಲಿಗೆ ಹೋದರೂ ತಿನ್ನಲಿಕ್ಕೆ ಯಾವ ಕೊರತೆ ಇಲ್ಲ. ಆದರೆ ಏನಾಗಿದೆ, ತಿಂದು ಅಮಲೇರಿಸಿಕೊಂಡು, ತಿಂದು ಕೊಬ್ಬೇರಿಸಿಕೊಂಡು ಮಾಡಬಾರ್ದಾಗಿರುವಂಥ ಕೆಲಸಗಳನ್ನು ಮಾಡುವಂಥ ಒಂದು ಕಾಲಕ್ಕೆ ಬಂದುಬಿಟ್ಟಿದ್ದೇವೆ, ಬಂದುಬಿಟ್ಟಿದ್ದಾರೆ, ಈ ಲೋಕ ಬಂದುಬಿಟ್ಟಿದೆ. ಹಾಗಾಗಿ ಯೇಸು ಸ್ವಾಮಿಯ ಪ್ರವಾದನೆ ಸ್ಪಷ್ಟವಾಗಿ ನೆರವೇರ್ತಾ ಇದೆ. ಹೌದು, ಲೋಟನ ಕಾಲದಲ್ಲಿ ತಿನ್ನಲಿಕ್ಕೆ ಕುಡಿಲಿಕ್ಕೆ ಇದ್ದಂಥ ಆ ಒಂದು ಸಮಯ ಅವರು ಹೇಗೆ ಕಂಡುಕೊಂಡು ಅದರ ನಂತರ ಪಾಪಕ್ಕೆ ಉಪಯೋಗಿಸ್ತಾ ಇದ್ದರು, ಅದೇ ರೀತಿ ಕೊನೆಯ ಕಾಲದಲ್ಲಿ ಕೂಡ ಆಗ್ತದೆ ಎಂಬುದಾಗಿ. ಹಾಗಾಗಿ ಇದನ್ನು ನೋಡುವಾಗ ನಾವು ಎಚ್ಚರಿಕೆಯಿಂದ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ನಾವಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಆಮೇನ್. ಪ್ರೀತಿಯ ವೀಕ್ಷಕರೇ, ಬಹಳ ಒಂದು ಎಚ್ಚರಿಕೆ ವಿಷಯ. ಯಾಕಂದರೆ ಇವತ್ತು ಸುತ್ತಮುತ್ತಲು ಆಗುವಂಥ ವಿಷಯ ತಿನ್ನುವುದು, ಕುಡಿಯುವುದು, ಮೋಜು ಮಸ್ತಿಗಳು. ಆದರೆ ದೇವರ ವಾಕ್ಯ ಹೇಳ್ತದೆ, ಹಕ್ಕನೆ ಉರುಳಿನಂತೆ ಆತನ ಬರೋಣ ಬಂದೇ ಬಿಡ್ತದೆ, ನ್ಯಾಯ ತೀರ್ಪಿಗೆ ಒಳಗಾಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ನಮ್ಮನ್ನು ಕೇಳುವಂಥ ಪ್ರೀತಿಯ ದೇವಜನರೇ, ತಿನ್ನುವುದು ಕುಡಿಯುವುದು ಮಾತ್ರ ದೇವರ ರಾಜ್ಯವಲ್ಲ, ನೀತಿಯು ಭವಿಷ್ಯ ದೇವರ ರಾಜ್ಯದಲ್ಲಿದೆ. ದೇವರ ರಾಜ್ಯಕ್ಕಾಗಿ ನಾವು ಓಡುವ, ದೇವರ ರಾಜ್ಯಕ್ಕಾಗಿ ತವಕ ಪಡೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಲೋಟನ ಕುರಿತಾದಂಥ ವಿಷಯವಾಗಿ ನಮಗೆ ತಿಳಿಸಿದಂತಹ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಪ್ರೈಸಲ ಪಾಸ್ಟೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬರ್ತೇವೆ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare ಟಿವಿ. ವಂದನೆಗಳು.